Hi hello everyone, welcome back to Suchitra channel. ನಾನು ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿರುವ ಹೆಂಗಸರು, ಅಂದರೆ ಯಾವುದೇ ಜಾಬ್ ಮಾಡದೆ ಮನೆಯಲ್ಲಿರ್ತಾರಲ್ಲ ಅಂಥವ್ರು ಯಾವ ರೀತಿ ಮನೆಯಲ್ಲೇ ಇದ್ದುಕೊಂಡು ಮನೆ ಕೆಲಸ ಮಾಡೋದ್ರ ಜೊತೆಗೆ ನಾವು ಯಾವ ರೀತಿ ದುಡ್ಡು ಸಂಪಾದನೆ ಮಾಡ್ಬೋದು ಅಂತ ನಾನೀಗ ಕೆಲವೊಂದು ಮಾರ್ಗಗಳನ್ನು ನಿಮಗೆ ತೋರಿಸ್ತೀನಿ. ಇಷ್ಟು ಮಾರ್ಗಗಳಲ್ಲಿ ನಿಮ್ಗೆ ಯಾವುದಾದ್ರೂ ಒಂದೆರಡಾದರೂ ಕೂಡ ನೀವು ಚಾಯ್ಸ್ ಮಾಡ್ಕೋಬಹುದು. ಈಸಿಯಾಗಿ ನೀವು ಮನೆ ಕೆಲಸ, ಮಕ್ಕಳನ್ನು ಮತ್ತು ಇದನ್ನು ಕೂಡ ಮೇಂಟೈನ್ ಮಾಡಬಹುದು. ಅಂಥರ ಮಾರ್ಗಗಳನ್ನೇ ನಾನಿವತ್ತು ಹೇಳ್ತೀನಿ. ಈ ರೀತಿ ವಿಡಿಯೋ ನಾನು ವೀಕ್ಲಿ ಒನ್ ವಿಡಿಯೋ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಹೆಂಗಸರಿಗೆ ಯಾವ ರೀತಿ ಯೂಸ್ ಆಗುತ್ತಲ್ಲ, ಮನೆಯಲ್ಲಿ ಇದ್ಕೊಂಡು ಹಣ ಸಂಪಾದನೆ ಮಾಡೋದು ಮತ್ತು ಯಾವ ರೀತಿ ಮನಿ ಸೇವ್ ಮಾಡೋದು, ಈ ರೀತಿಯ ಟಿಪ್ಸನ್ನು ಕೂಡ ನಾನು ಶೇರ್ ಮಾಡೋಣ ವೀಕ್ಲಿ ಒನ್ಸ್ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಯಾವ ರೀತಿ ವಿಡಿಯೋ ಇಡಬೇಕಂತ ಅರ್ಥ ಆಗಲಿಲ್ಲ, ಅದಕ್ಕೆ ಬ್ಯಾಕ್ಗ್ರೌಂಡಲ್ಲಿ ವಿಡಿಯೋ ಬರ್ತಾ ಇರುತ್ತೆ. ನೀವು ಈ ವಿಡಿಯೋನ ನೋಡಿಕೊಂಡು ಜಸ್ಟ್ ನೀವು ವಿಡಿಯೋ ಏನಾದರೂ ಕೆಲಸ ಮಾಡಿಕೊಂಡು ಕೂಡ ನೀವು ನೀ ನನ್ನ ವಾಯ್ಸನ್ನು ಕೇಳಿಸ್ಕೋಬಹುದು. ಈ ವಿಡಿಯೋ ಅಂತೂ ನಿಜವಾಗ್ಲೂ ಮನೆಯಲ್ಲಿರುವ ಪ್ರತಿಯೊಬ್ಬ ಹೆಂಗಸ್ರಿಗೂ ಕೂಡ ತುಂಬಾ ಯೂಸ್ ಆಗುತ್ತೆ. ಪ್ರತಿಯೊಂದಕ್ಕೂ ಕೂಡ ನಾವು ಗಂಡನ ಹತ್ರ ಕೈ ಚಾಚ್ತಾ ಇದ್ದರೆ ಕೆಲವೊಂದು ಟೈಮಲ್ಲಿ ಗಂಡ ಈಸಿಯಾಗೇ ಕೊಡ್ತಾರೆ, ಏನು ಅನ್ನೋದಿಲ್ಲ. ಕೆಲವೊಂದು ಮನೆಗಳಲ್ಲಿ ಪರಿಸ್ಥಿತಿ ಆ ರೀತಿ ಇರಲ್ಲ, ಪ್ರತಿಯೊಂದಕ್ಕೂ ಕೂಡ ಲೆಕ್ಕ ಇರುತ್ತೆ, ಕೊಟ್ಟು ಒನ್ ರುಪಿಗೂ ಕೂಡ ಲೆಕ್ಕ ಇರುತ್ತೆ. ಇನ್ನೂ ಕೆಲವರು ಆ ಒನ್ ರುಪಿ ಕೂಡ ಕೊಡದೇ ಇರೋರು ಕೂಡ ಇರ್ತಾರೆ. ಅಂಥವ್ರಿಗೆಲ್ಲನೂ ಕೂಡ ಈ ವಿಡಿಯೋ ತುಂಬಾ ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಬ್ಯಾಕ್ಗ್ರೌಂಡಲ್ಲಿರುವ ವಿಡಿಯೋನ ಸ್ಕಿಪ್ ಮಾಡಿ ನನ್ನ ವಾಯ್ಸನ್ನು ಕೇಳ್ಕೊಳ್ಳಿ. ನಾವು ನಮ್ಮ ಕೆಲಸ ಎಲ್ಲ ಆದಮೇಲೆ ಸುಮ್ಮನೆ ವೇಸ್ಟಾಗಿ ಟಿ ವಿ ನೋಡೋದು, ಇಲ್ಲಾಂದರೆ ಬ ಪಕ್ಕದ ಮನೆಯವ್ರ ಹತ್ರ ಹರಟೆ ಮಾಡೋ ಬದಲು ಈ ರೀತಿ ಟ್ರೈ ಮಾಡಿಕೊಂಡ್ರೆ ನಮ್ಗೆ ನಾವಾದರೂ ಹಣ ಸಂಪಾದನೆ ಮಾಡ್ಬೋದು. ಇದರಿಂದ ನಮಗೂ ಎಷ್ಟೋ ಹೆಂಗಸರಿಗೆ ಆಸೆಗಳಿರುತ್ತೆ, ಅವು ತಗೋಬೇಕು, ಆ ಒಡವೆ, ಈ ಸೀರೆ, ಇಲ್ಲಾಂದರೆ ಏನೋ ಒಂದು ಚಿಕ್ಕ ಗಂಡನಿಗೆ ನಮ್ಮ ಕೈಲಿಂದ ಸ್ವಲ್ಪನಾದರೂ ಹಣ ಸಹಾಯ ಮಾಡಬೇಕು, ಈ ರೀತಿ ಇರುತ್ತೆ. ಅಂಥವರು ಈ ರೀತಿ ಟೈಮ್ ವೇಸ್ಟ್ ಮಾಡೋ ಬದಲು ಈ ಈ ರೀತಿ ಒಂದು ಯಾವುದಾದ್ರೂ ಒಂದು ಮಾರ್ಗವನ್ನು ನೀವು ಆಯ್ಕೆ ಮಾಡಿಕೊಳ್ಳಿ. ಖಂಡಿತವಾಗಿ ನಿಮಗೆ ನೀವು ಕೂಡ ಹಣವನ್ನು ಸಂಪಾದನೆ ಮಾಡ್ತೀರಾ. ಬಟ್ ಇದಕ್ಕೆ ನಮ್ಮ ಮೈಂಡಲ್ಲಿ ನಾವೊಂದು ಫಿಕ್ಸ್ ಆಗಿರಬೇಕು, ನಾನು ಹೇಗೆ ಆಗಲಿ, ಹೇಗೆ ಅಂದರೆ ನಾನು ಈ ಆಯ್ಕೆ ಮಾಡ್ಕೊಂಡಿರೋದನ್ನು ಏನೇ ಕಷ್ಟ ಬಂದರೂ ಕೈ ಬಿಡಬಾರ್ದು, ಅದಕ್ಕೆ ಪ್ರಯತ್ನ ಅಂತೂ ಪಡಬೇಕಂತ ಮನಸ್ಸಲ್ಲಿ ದೃಢ ನಿರ್ಧಾರ ಮಾಡಿಕೊಂಡು ಮುಂದೆ ಸಾಗಬೇಕು. ಈಗ ನಾನು ತೋರಿಸೋ ಟಿಪ್ಸು ನಾರ್ಮಲಾಗಿ ಪ್ರಾಕ್ಟಿಕಲ್ ನಾವು ಮಾಡೋ ಅಂತಾನೆ ಮಾರ್ಗಗಳನ್ನೇ ನಾನು ಇಲ್ಲಿ ಹೇಳ್ತೀನಿ. ಪ್ರಾಕ್ಟಿಕಲಾಗಿ ಯಾವ ವರ್ಕ್ ಆಗುತ್ತೋ ಅವನ್ನ ಮಾತ್ರ ನಾನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಈಗ ನೋಡೋಣ. ಫಸ್ಟ್ ಬಂದುಬಿಟ್ಟು ಟ್ಯೂಷನ್ ಹೇಳೋದು. ಈಗ ನಾವು ಮನೆಯಲ್ಲೇ ಇದ್ಕೊಂಡು ಒಂದು ಟೂ ಅವರ್ಸ್, ದಿನಕ್ಕೆ ಒಂದು ಟೂ ಅವರ್ಸ್ ಟ್ಯೂಷನ್ ಮಾಡಿದ್ರೆ ನೀವು ಈಸಿಯಾಗಿ ಮನೆಯಲ್ಲೇ ಒಂದು ಹತ್ತು ಜನಕ್ಕೆ ಮಾಡಿದ್ರು ಕೂಡ ಒಂದು ಐದು ಸಾವಿರ ಸಂಪಾದನೆ ಮಾಡ್ಕೋಬೋದು. ಇನ್ನು ನಿಮಗೆ ಮ್ಯಾಥ್ಸು, ಸೈನ್ಸ್ ಇದೆಲ್ಲ ಚೆನ್ನಾಗಿ ಬರುತ್ತೆ ಅಂದ್ಕೊಂಡ್ರೆ ಇನ್ನು ನೀವು ದೊಡ್ಡ ಮಕ್ಳಿಗೆ ಏಯ್ತು, ನೈನ್ತು, ಟೆಂತ್ವರೆಗೂ ಕೂಡ ಸ್ಕೂ ಟ್ಯೂಷನ್ ತಗೋಬೋದು. ಇದರಿಂದ ಇನ್ನೂ ಜಾಸ್ತಿ ಮನ್ ಮಂತ್ಲಿ ಇನ್ಕಮ್ ಅನ್ನೋದು ಬರುತ್ತೆ. ಇದ್ರ ಜೊತೆಗೆ ಹೋಮ್ ಟ್ಯೂಷನ್ ಅಂತ ಇರುತ್ತೆ. ಹೋಮ್ ಟ್ಯೂಷನ್ ಅಂದರೆ ನಾವೇ ಹೋಗಿ ಅವ್ರ ಮನೆಗಳಲ್ಲಿ ಟ್ಯೂಷನ್ ಹೇಳ್ಕೊಡೋದು. ಇದಕ್ಕೂ ಕೂಡ ತುಂಬಾ ಡಿಮ್ಯಾಂಡ್ ಇದೆ ಅಂತಲೇ ಹೇಳ್ಬೋದು. ಇದರಲ್ಲೂ ಕೂಡ ನಾವು ಮಂತ್ಲಿ ಮಂತ್ಲಿ ಹಣ ಸಂಪಾದನೆ ಮಾಡ್ಬೋದು. ಇದಕ್ಕೆ ಟೈಮ್ ಸ್ಪೆಂಡ್ ಮಾಡೋದು ಒಂದು ಟೂ ಅವರ್ಸ್ ಟೈಮ್ ಸ್ಪೆಂಡ್ ಮಾಡಿದ್ರೆ ಸಾಕು.
ನೆಕ್ಸ್ಟ್ ಬಂದುಬಿಟ್ಟು ಕೇರ್ ಟೇಕರ್. ಈಗ ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರು ಕೂಡ ಜಾಬ್ಗೆ ಹೋಗೋ ಅಂಥವ್ರು ಇರ್ತಾರೆ. ಈಗ ಅವ್ರು ಬೆಳಿಗ್ಗೆ ಹೋದರೆ ಮತ್ತು ಸಾಯಂಕಾಲದವರೆಗೂ ಕೂಡ ಮನೆಗೆ ಬರೋದಿಲ್ಲ. ಅಂಥ ಟೈಮಲ್ಲಿ ಅವ್ರ ಮಕ್ಕಳಿರ್ತಾರಲ್ಲ, ಅವ್ರನ್ನ ನೋಡ್ಕೊಳ್ಳೋಕ್ಕೋಸ್ಕರ ಕೆಲವರು ಕೇರ್ ಟೇಕರ್ ಬೇಕಂತ ಅಂದ್ಕೊತಿರ್ತಾರೆ. ನೀವು ಆ ಥರ ನೋಡಿಬಿಟ್ಟು ಕೇರ್ ಟೇಕರಾಗಿ ಕೂಡ ಹೋಗ್ಬೋದು. ಇದರಿಂದ ಕೂಡ ನಿಮಗೆ ಮಂತ್ಲಿ ಇನ್ಕಮ್ ಅನ್ನೋದು ಬರುತ್ತೆ. ಇದರಿಂದ ನಿಮಗೆ ತಿಂಗಳಿಗೆ ಐದು ಹತ್ತು ಸಾವಿರ ಕೂಡ ಬರುತ್ತೆ. ಸಿಟಿಯಲ್ಲಿದ್ದರೆ ಇನ್ನೂ ಸ್ವಲ್ಪ ಜಾಸ್ತಿ ಕೂಡ ಬರುತ್ತೆ. ಬಟ್ ನಾವು ಮಕ್ಕಳನ್ನ ಚೆನ್ನಾಗಿ ಕೇರಾಗಿ ನೋಡಿಕೊಂಡ್ರೆ ಅವ್ರಿಗೂ ಕೂಡ ಅವ್ರ ಪೇರೆಂಟ್ಸ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆದರೆ ಇನ್ನೂ ತುಂಬ ಚೆನ್ನಾಗಿ ಮನಿ ಅನ್ನೋದು ಕೊಡ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ನೀವು ಕರೀಸ್ ಪಾಯಿಂಟ್ ಇಡ್ಬೋದು. ಈಗ ನಿಮಗೆ ತುಂಬ ಚೆನ್ನಾಗಿ ಅಡುಗೆ ಮಾಡೋದು ಬರುತ್ತೆ ಅಂದರೆ ಮನೆಯಲ್ಲೇ ನೀವು ಒಳ್ಳೊಳ್ಳೆ ಕರೀಸ್ ದಿನಕ್ಕೊಂದು ಆರು ಏಳು ವೆರೈಟಿ ವೆರೈಟಿ ಕರೀಸ್ ಮಾಡಿಬಿಟ್ಟು ಡೈಲಿ ಬೆಳಿಗ್ಗೆನ ಇಲ್ಲ ಸಾಯಂಕಾಲ ಒಂದು ಟೈಮ್ ಅನ್ನೋದು ಇಟ್ಕೊಬಿಟ್ಟು ಆ ಟೈಮ್ಗೆ ನೀವು ಡೈಲಿ ಕರೀಸ್ ಪಾಯಿಂಟಲ್ಲಿ ನೀವು ಕರೀಸ್ ಮಾಡಿ ಇಟ್ಕೊತಾ ಇದ್ದರೆ ಡೈಲಿ ಕೂಡ ನಿಮಗೆ ಇನ್ಕಮ್ ಅನ್ನೋದು ಬರುತ್ತೆ. ಈಗ ಒಂದು ಸ್ವಲ್ಪ ದಿನ ಇದಕ್ಕೆ ಕಷ್ಟ ಆಗ್ಬೋದು. ಅಂದರೆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಯಾರಿಗೂ ಬಂದ ತಕ್ಷಣ ನಮ್ಮ ಹತ್ರ ತಗೊಳ್ಳಲ್ಲ. ಸ್ವಲ್ಪ ದಿನ ಅಡ್ಜಸ್ಟ್ ಆಗಿ ನಿಮ್ಮ ಟೇಸ್ಟ್ ಚೆನ್ನಾಗಿದ್ದರೆ ಪ್ರತಿದಿನ ಕೂಡ ಬಂದು ಕೊಂಡ್ಕೊತಾರೆ. ಇದರಿಂದ ಕೂಡ ನಿಮ್ಮ ಇನ್ಕಮ್ ಅನ್ನೋದು ಜಾಸ್ತಿ ಆಗುತ್ತೆ. ಇದೇ ರೀತಿ ನೀವು ಹೋಟೆಲ್ಲು, ಫುಡ್ ಸೆಂಟರ್ ಕೂಡ ಇಟ್ಕೋಬೋದು. ನಿಮ್ಗೆ ಅಷ್ಟು ಚೆನ್ನಾಗಿ ಅಡುಗೆ ಮಾಡೋದು ಬರಲ್ಲ ಅಂದರೆ ನಿಮಗೆ ಒಬ್ಬರು ಹೆಲ್ಪರ್ ಆಗಿಬಿಟ್ಟು ನೀವು ಒಂದು ಅಡುಗೆ ಭಟ್ನ ಕೂಡ ಇಟ್ಕೋಬೋದು. ಚಿಕ್ಕದಾಗಿ ಒಂದು ರೂಮ್ ಮಾಡಿಕೊಂಡ್ರೆ ಸಾಕು. ಸ್ಟಾರ್ಟಿಂಗಲ್ಲಿ ಕಷ್ಟ ಆಗ್ಬೋದು, ಬಟ್ ಹೋಗ್ತಾ ಹೋಗ್ತಾ ನಿಮ್ಗೆ ಇನ್ಕಮ್ ಅಂತೂ ಖಂಡಿತ ಇದ್ದೇ ಇರುತ್ತೆ. ಇನ್ನು ಬಂದುಬಿಟ್ಟು ಮನೆಯಲ್ಲಿ ನೀವು ಟೈಲರಿಂಗ್ ಮಿಷನ್ ಇಟ್ಕೊಂಡು ಚಿಕ್ಕ ಚಿಕ್ಕದಾಗಿ ನೀವೇನಾದರೂ ಒಂದು ಟೂ ಮಂತ್ಸ್ ಫಸ್ಟ್ ಸ್ಟಾರ್ಟಿಂಗಲ್ಲಿ ಟೈಲರಿಂಗ್ ಕಲ್ತ್ಕೊಂಡು ಆಮೇಲೆ ಚಿಕ್ಕದಾಗಿ ಫಾಲ್ಸ್ ಹಾಕ್ಕೊಡೋದು, ಮತ್ತು ಏನಾದರೂ ಡ್ರೆಸ್ಸುಗಳಿಗೆ ಸ್ಟಿಚ್ ಹಾಕ್ಕೊಡೋದು, ಹೊಸ ಬಟ್ಟೆಗಳಿಗೆ ಸ್ಟಿಚ್ ಹಾಕೋದು, ಮತ್ತು ಜಿಗ್ ಜಾಗ್ ಮಾಡೋದು. ಇನ್ನು ಬೇಕು ಅಂದರೆ ನೀವು ಬೇಬಿ ಕುಚ್ಚು ಬರುತ್ತಲ್ಲ, ಅದಂತೂ ಸಿಂಪಲ್ ಆಗಿರುತ್ತೆ, ಆ ಥರ ಬೇಬಿ ಕುಚ್ಚು ಹಾಕ್ಕೊಡೋದು ಕೂಡ ಮಾಡ್ಬೋದು. ನಿಮಗೆ ಇನ್ನೂ ಬ್ಲೌಸ್ಗೆ ವರ್ಕ್ ಮಾಡೋದು ಬರುತ್ತೆ ಅಂದರೆ ಅದಂತೂ ತುಂಬ ಒಳ್ಳೆ ಇನ್ಕಮ್ ಅಂತಲೇ ಹೇಳ್ಬೋದು. ನಿಮಗೆ ತುಂಬ ತುಂಬ ಒಳ್ಳೆ ಒಳ್ಳೆ ಬ್ಲೌಸ್ಗೆ ಡಿಸೈನ್ಸ್ ಎಲ್ಲ ಮಾಡ್ತೀವಿ ಅಂದರೆ ವರ್ಕ್ ಹಾಕ್ತೀನಿ ಅಂತಿದ್ದರೆ ನೀವು ಯಾವುದಾದ್ರೂ ಒಂದು ಟೈಲರ್ ಶಾಪ್ ಹತ್ರ ಟೈಅಪ್ ಮಾಡಿಕೊಂಡು ನೀವು ಮನೆಯಲ್ಲೇ ಇದ್ಕೊಂಡು ಡೈಲಿ ಒಂದು ಬ್ಲೌಸ್ಗೆ ನೀವು ವರ್ಕ್ ಮಾಡಿ ಆ ಶಾಪಲ್ಲಿ ಕೊಟ್ಟರೆ ಮಿನಿಮಮ್ ಅಂತ ಒಂದು ಐನೂರಿಂದ ಆರುನೂರಂತೂ ಖಂಡಿತ ಬಂದೇ ಬರುತ್ತೆ. ಈಗ ಎಲ್ಲರೂ ಪ್ರತಿಯೊಬ್ಬರೂ ಕೂಡ ತುಂಬ ಒಳ್ಳೊಳ್ಳೆ ವರ್ಕ್ಸ್ ಅಂತೂ ಹಾಕಿಸ್ಕೊತಾನೆ ಇರ್ತಾರೆ ಬ್ಲೌಸ್ಗೆ. ಹಾಗಾಗಿ ಇದು ತುಂಬ ಡಿಮ್ಯಾಂಡ್ ಅಂತಲೇ ಹೇಳ್ಬೋದು. ನೀವು ಮನೆಯಲ್ಲಿ ಕೆಲಸ ಮಾಡೋದ್ರ ಜೊತೆಗೆ ಡೈಲಿ ಒಂದು ಬ್ಲೌಸ್ಗೆ ವರ್ಕ್ ಮಾಡಿದ್ರೆ ಸಾಕು, ತುಂಬ ಒಳ್ಳೆ ಇನ್ಕಮ್ ಅಂತೂ ಇದ್ದೇ ಇರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಸ್ಪೋಕನ್ ಇಂಗ್ಲೀಷು. ಈಗ ತುಂಬ ಜನ ಸ್ಪೋಕನ್ ಇಂಗ್ಲೀಷ್ ಕ್ಲಾಸಸ್ಗೆ ಹೋಗ್ತಿರ್ತಾರೆ. ನಿಮಗೆ ಚೆನ್ನಾಗಿ ಇಂಗ್ಲೀಷ್ ಬರುತ್ತೆ ಮಾತಾಡೋಕ್ಕೆ ಅಂದರೆ ನೀವು ಮನೆಯಲ್ಲಿ ಒಂದು two three hours time spend ಮಾಡಿಕೊಂಡು ಆನ್ಲೈನಲ್ಲೇ ನೀವು ಮಾಡ್ಕೋಬೋದು. ಇಲ್ಲಾಂದರೆ ಯಾವುದಾದ್ರೂ ಒಂದು ಸೆಂಟರಲ್ಲಿ ಕೂಡ ನೀವು ಹೋಗಿ ಈ ರೀತಿ ಸ್ಪೋಕನ್ ಇಂಗ್ಲೀಷ್ ಮಾಡಿದ್ರೆ ತುಂಬ ಒಳ್ಳೆ ಇನ್ಕಮ್ ಅಂತೂ ಇದ್ದೇ ಇದೆ ಖಂಡಿತವಾಗಿ. ಅದರ ಜೊತೆಗೆ ಬೇರೆ ಲ್ಯಾಂಗ್ವೇಜು ಕೂಡ ಮಾಡ್ಕೋಬೋದು. ಈಗ ಇಂಗ್ಲೀಷ್ ಮಾತ್ರ ಕಲಿಯೋರಲ್ಲ, ಹಿಂದಿ ಕಲಿಯೋರು ಇರ್ತಾರೆ, ಮ್ಯಾಥ್ಸ್ ಕಲಿಯೋರು ಇರ್ತಾರೆ, ಅಬಾಕಸ್ ಆ ರೀತಿ ಅದನ್ನು ಕೂಡ ಮಾಡ್ಕೋಬೋದು. ಇನ್ನೂ ಕೆಲವರಿಗೆ ಕನ್ನಡ ಕೂಡ ಬರದೇ ಇರೋರು ಇರ್ತಾರೆ, ಅಂಥವ್ರಿಗೂ ಕೂಡ ನೀವು ಕಲ್ಸೋಕ್ಕೆ ಟ್ರೈ ಮಾಡ್ಬೋದು. ನೀವು ಆನ್ಲೈನ್ ಕ್ಲಾಸ್ ಕೂಡ ತಗೋಬಹುದು. ನಾನು ಲ್ಯಾಂಗ್ವೇಜ್ ಕಲ್ತ್ಕೊಡೋಕ್ಕೆ ರೆಡಿ ಇದ್ದೀನಿ, ಬಟ್ ನಾನು ಸ್ಟೂಡೆಂಟ್ ಎಲ್ಲಿ ಹುಡ್ಕೋದು ಮೇಡಮ್ ಅಂದರೆ ಇದಕ್ಕೆ ಬೆಸ್ಟ್ ಏನಂದರೆ ಸೋಷಿಯಲ್ ಪ್ಲ್ಯಾಟ್ಫಾರ್ಮ್. ಅಂದರೆ ಯಾವುದಾದ್ರೂ ಇನ್ಫ್ಲೂಯೆನ್ಸರ್ ಇದ್ದರೆ ಅವ್ರ ಜೊತೆ ನೀವು ಕೊಲಾಬ್ರೇಷನ್ ಮಾಡಿಕೊಂಡ್ರೆ ನಿಮ್ಮ ವಿಡಿಯೋಸನ್ನು ಅವ್ರ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾರೆ. ಇದರಿಂದ ಅವ್ರ ಸಬ್ಸ್ಕ್ರೈಬಲ್ಲಿ ನಿಮಗೆ ಯಾವುದಾದ್ರೂ ಒಂದು ಸ್ಟೂಡೆಂಟ್ಸ್ ಗೈನ್ ಆಗೋ ಚಾನ್ಸಸ್ ಇರುತ್ತೆ. ಡ ಒಂದು ಹತ್ತು ಜನ ಸಿಕ್ಕಿದ್ರೂ ಸಾಕು, ನಿಮಗೆ ಮಂತ್ಲಿ ಇನ್ಕಮ್ ಅಂತೂ ಖಂಡಿತ ಆಗುತ್ತೆ. ಡೈಲಿ ಮನೆಯಲ್ಲಿ ಒನ್ ಅವರ್ ನೀವು ಹೇಳ್ಕೊಟ್ರು ಕೂಡ ಸಾಕು. ನಿಮಗೇನಾದರೂ ಡ್ರಾಯಿಂಗ, ಭರತನಾಟ್ಯಮ್ಮ, ಸಂಗೀತನ, ಡ್ಯಾನ್ಸ್ ಈ ಥರ ಬರುತ್ತೆ ಅಂದರೆ ನೀವು ಬೆಸ್ಟ್ ಏನಂದರೆ ಸಮ್ಮರ್ ಕ್ಯಾಂಪ್ ಮಾಡ್ಬೋದು. ಒಂದು ಟೂ ಮಂತ್ಸ್ ನೀವು ಸಮ್ಮರ್ ಕ್ಯಾಂಪ್ ಮಾಡಿದ್ರೆ ನೀವು ಈಸಿಯಾಗಿ ಹಣ ಸಂಪಾದನೆ ಮಾಡ್ಬೋದು. ಜಸ್ಟ್ ನೀವು ಮನೆಯಲ್ಲೇ ಕೂಡ ಇದನ್ನು ಸಮ್ಮರ್ ಕ್ಯಾಂಪ್ ನಡೆಸ್ಬೋದು. ಜಾಸ್ತಿ ಜನ ಇದ್ದರೆ ಔಟ್ಸೈಡ್ ಮಾಡ್ಬೋದು, ಬಟ್ ಸ್ವಲ್ಪ ಜನ ಇದ್ದರೆ ಮನೆಯಲ್ಲೇ ಕೂಡ ಮೇಂಟೈನ್ ಮಾಡ್ಬೋದು. ಮದುವೆ, ಈಗಂತೂ ಚಿಕ್ಕ ಚಿಕ್ಕ ಫಂಕ್ಷನ್ಸ್ಗೂ ಕೂಡ ಎಲ್ಲರೂ ರಿಟರ್ನ್ ಗಿಫ್ಟ್ ಕೊಡ್ತಿರ್ತಾರೆ. ಅಂಥವ್ರು ಯಾವ ಥರ ಗಿಫ್ಟ್ ಕೊಡಬೇಕು ಅಂತ ಥಿಂಕ್ ಮಾಡಿಕೊಂಡು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಆನ್ಲೈನಲ್ಲಿ ಸರ್ಚ್ ಮಾಡ್ತಿರ್ತಾರೆ. ಅದರ ಬಗ್ಗೆ ನಿಮ್ಗೆ ಒಳ್ಳೆ ಐಡಿಯಾ ಇದೆ, ಒಳ್ಳೆ ಕ್ರಿಯೇಟಿವಿಟಿ ಇದೆ ಅಂದರೆ ನೀವು ಆ ಅಕೇಶನ್ಗೆ, ಫಂಕ್ಷನ್ಗೆ ತಕ್ಕ ಹಾಗೆ ನೀವು ಗಿಫ್ಟ್ಸನ್ನು ರೆಡಿ ಮಾಡಿಕೊಟ್ರೆ ಇದರಿಂದ ಕೂಡ ನೀವು ಹಣ ಸಂಪಾದನೆ ಮಾಡಬಹುದು. ಇದಕ್ಕೆ ನೀವು ಬೇಕಂದರೆ ಇನ್ಸ್ಟಾಗ್ರಾಮ್ ಪೇಜ್ ಓಪನ್ ಮಾಡೋದು, ಫೇಸ್ಬುಕ್ ಪೇಜ್ ಕೂಡ ಓಪನ್ ಮಾಡಿಕೊಂಡು ನಿಮ್ಮ ಬಿಸ್ನೆಸ್ಸನ್ನು ಇನ್ಕ್ರೀಸ್ ಮಾಡ್ಕೋಬಹುದು. ನೆಕ್ಸ್ಟ್ ಬಂದುಬಿಟ್ಟು ಟಿಕೆಟ್ಸ್ ಬುಕ್ ಮಾಡೋದು. ಈಗ ದೊಡ್ಡವರು ಮತ್ತು ಇನ್ನೂ ಕೆಲವ್ರಿಗೆ ಯಾವ ರೀತಿ ಟಿಕೆಟ್ ಬುಕ್ ಮಾಡಬೇಕಂತ ಗೊತ್ತಿರಲ್ಲ, ಅಂಥವ್ರಿಗೆಲ್ಲನೂ ಕೂಡ ನಾವು ಒಂದು ಚಿಕ್ಕ ಶಾಪ್ ಓಪನ್ ಮಾಡಿಬಿಟ್ಟು ಅದರಲ್ಲಿ ಒಂದು ಜೆರಾಕ್ಸ್ ಸೆಂಟ್ರ್ ಇಟ್ಕೊಂಡು ಅದ್ರ ಜೊತೆಗೆ ಈ ರೀತಿ ಟಿಕೆಟ್ಸ್ ಬುಕ್ ಮಾಡೋದನ್ನು ಕೂಡ ಮಾಡ್ಬೋದು. ಟಿಕೆಟ್ಸ್ ಅಂದರೆ ಟ್ರೈನು, ಬಸ್ಸು, ಫ್ಲೈಟು, ಮತ್ತು ನಾವೆಲ್ಲಾದರೂ ಟೂರ್ಗೆ ಹೋದರೆ ಅಲ್ಲಿ ಸ್ಟೇ ಆಗೋಕ್ಕೆ ರೆಸ್ಟೋರೆಂಟಲ್ಲಿ ರೂಮ್ ಬುಕ್ ಮಾಡೋದು, ಈ ಥರ ಪ್ರತಿಯೊಂದು ಕೂಡ ಬರುತ್ತೆ. ಈ ಥರನೂ ಕೂಡ ನೀವು ಈ ಟಿಕೆಟ್ಸ್ ಬುಕ್ ಮಾಡೋದ್ರ ಮುಖಾಂತರ ಕೂಡ ನೀವು ಮನಿ ಅನ್ನೋದು ಜನ್ರೇಟ್ ಮಾಡ್ಕೋಬಹುದು. ನೆಕ್ಸ್ಟು ಯೋಗ ಟ್ರೈನಿಂಗು ಮತ್ತು ಸ್ಟ್ರೆಸ್ ಮ್ಯಾನೇಜ್ಮೆಂಟು. ನಿಮಗೆ ಯೋಗ ಫಿಟ್ನೆಸ್ ಬಗ್ಗೆ ಒಳ್ಳೆ ಇಂಟ್ರೆಸ್ಟ್ ಅನ್ನೋದು ಇದ್ದು, ಒಳ್ಳೆ ಅವೇರ್ನೆಸ್ ಅನ್ನೋದು ಇದ್ದರೆ ನೀವು ಮನೆಯಲ್ಲೇ ಕೂತ್ಕೊಂಡು ಯೋಗ ಡಿಪ್ಲೊಮಾ ಮಾಡಿಕೊಂಡು ನೀವು ಕ್ಲಾಸಸ್ಸನ್ನು ತಗೋಬೋದು. ಯೋಗ ಕ್ಲಾಸ್ ಆನ್ಲೈನಲ್ಲಿ, ಇಲ್ಲಾಂದರೆ ಯಾವುದಾದ್ರೂ ಟ್ರೈನಿಂಗ್ ಸೆಂಟ್ರಲ್ಲಿ ಕೂಡ ನೀವು ಯೋಗ ಕ್ಲಾಸಸ್ಸನ್ನು ಮಾಡಿಕೊಂಡು ಕೂಡ ನೀವು ಹಣ ಮಾಡ್ಕೋಬಹುದು. ಇನ್ನು ಮನೆಯಲ್ಲಿರುವ ಹೆಂಗಸರಿಗೆ ಕೆಲವರಿಗೆ ತುಂಬ ಒಳ್ಳೆ ಚೆನ್ನಾಗಿ ಪಿಕಲ್ಸ್ ಉಪ್ಪಿನಕಾಯಿ ಮಾಡೋದು ಮತ್ತು ಸ್ನ್ಯಾಕ್ಸ್, ಈ ಕರ್ಜಿಕಾಯಿ ಅಂತೆ, ನಿಪ್ಪಟ್ಟು, ಕೋಡ್ಬಳೆ, ಈ ಥರ ಎಲ್ಲನೂ ಕೂಡ ತುಂಬ ಟೇಸ್ಟಿಯಾಗಿ ಮಾಡೋದು ಬರುತ್ತೆ. ಅಂಥವ್ರು ಏನು ಮಾಡ್ಬೋದು ಅಂದರೆ ಈ ರೀತಿ ಮಾಡಿಕೊಂಡು ನೀವು ಥ್ರೂ ಆನ್ಲೈನ್ ಮುಖಾಂತರ ಇಲ್ಲಾಂದರೆ ಯಾವುದಾದ್ರೂ ಚಿಕ್ಕದಾಗಿ ಶಾಪ್ ಇಟ್ಕೊಂಡು ಕೂಡ ನೀವು ಸೇಲ್ ಮಾಡ್ಕೋಬಹುದು. ಇನ್ನು ನೀವು ಚಿಕ್ಕದಾಗಿ ಕ್ಯಾಟ್ರಿಂಗ್ ಸರ್ವಿಸ್ ಕೂಡ ಮಾಡ್ಕೋಬೋದು. ಚಿಕ್ಕ ಚಿಕ್ಕ ಫಂಕ್ಷನ್ಗಳಿಗೆ ಸ್ವಲ್ಪ ಸ್ವಲ್ಪನೇ ಮಾಡೋದಿರುತ್ತೆ, ಅಂಥದನ್ನು ನೀವು ಒಬ್ಬರೇ ಮ್ಯಾನೇಜ್ ಮಾಡೋ ರೀತಿ ಕೂಡ ಮಾಡ್ಕೋಬಹುದು. ನೆಕ್ಸ್ಟ್ ಆನ್ಲೈನಲ್ಲಿ ಡ್ರೆಸ್ಸಸ್, ಇಮಿಟೇಷನ್ ಜ್ಯುವೆಲರಿ ಈ ಥರಗಳನ್ನು ನಾವು ಫೇಸ್ಬುಕ್ಕು ಇಲ್ಲಾಂದರೆ ಇನ್ಸ್ಟಾಗ್ರಾಮ್ ಪೇಜ್ ಓಪನ್ ಮಾಡಿಕೊಂಡು ಅದರ ಮುಖಾಂತರ ನೀವು ಸೇಲ್ ಮಾಡ್ಬೋದು. ಇಲ್ಲಾಂದರೆ ಒಂದು ಚಿಕ್ಕ ಶಾಪಲ್ಲಾದರೂ ಕೂಡ ನೀವು ಇದನ್ನು ಸೇಲ್ ಮಾಡ್ಕೋಬಹುದು. ನೆಕ್ಸ್ಟ್ ಕೆರಿಯರ್ ಗೈಡೆನ್ಸ್. ಕೆಲವ್ರಿಗೆ ಟೆಂತ್ ಆದಮೇಲೆ ಏನು ಮಾಡಬೇಕು, ಟೆಂತ್ ಆದಮೇಲೆ ಯಾವ ಕೋರ್ಸ್ ತಗೋಬೇಕು, ಪಿ ಯು ಸಿ ಆದಮೇಲೆ ಏನು ಮಾಡಬೇಕು ಅಂತ ಇದ್ರ ಬಗ್ಗೆ ಕೆಲವ್ರಿಗೆ ಐಡಿಯಾಸ್ ಇರಲ್ಲ. ನಿಮಗೇನಾದರೂ ಇದ್ರ ಬಗ್ಗೆ ರಿಲೇಟೆಡ್ ಆಗಿ, ಎಜುಕೇಷ್ನಲ್ ರಿಲೇಟೆಡ್ ಆಗಿ ಫುಲ್ ನಾಲೆಜ್ ಅನ್ನೋದು ಇದ್ದರೆ ನೀವು ಒಂದು ಕೆರಿಯರ್ ಗೈಡೆನ್ಸಿ ಸೆಂಟರನ್ನು ಓಪನ್ ಮಾಡಿಕೊಂಡು ಇದರ ಮುಖಾಂತರ ನೀವು ಯಾವ ರೀತಿ ಜಾಬ್ಗೆ ಅಪ್ಲೈ ಮಾಡಬೇಕು, ಪಿ ಯು ಸಿ ಆದಮೇಲೆ ಏನು ತಗೋಬೇಕು, ಮತ್ತು ನಿಮಗೇನಾದರೂ ಗೌರ್ಮೆಂಟ್ ಕಡೆಯಿಂದ ಯಾವುದಾದ್ರೂ ಸ್ಕಾಲರ್ಶಿಪ್ ಬರ್ತಾಯಿದ್ರೆ ಅದನ್ನು ಯಾವ ರೀತಿ ನಾವು ಅಪ್ಲೈ ಮಾಡಿ ಪಡ್ಕೋಬಹುದು, ಮತ್ತು ಗೌರ್ಮೆಂಟ್ ಜಾಬು ಮತ್ತು ಪ್ರೈವೇಟ್ ಜಾಬ್ ನೋಟಿಫಿಕೇಷನ್ ಯಾವಾಗ ಬರುತ್ತೆ, ಇಲ್ಲಿ ಎಜುಕೇಷನ್ ಲೋನ್ ಯಾವ ರೀತಿ ಪಡ್ಕೋಬಹುದು, ಈ ಥರ ಫುಲ್ ಎಲ್ಲ ಡೀಟೇಲ್ಸ್ ಆಗಿ ನಾವು ಎಜುಕೇಷನ್ ಬಗ್ಗೆ ಮತ್ತು ಕೆರಿಯರ್ ಬಗ್ಗೆ, ಜಾಬ್ ಬಗ್ಗೆ ಎಲ್ಲನೂ ಕೂಡ ನಾವು ತಿಳಿಸ್ಕೊಡೋ ಮುಖಾಂತರ ಕೂಡ ನಾವು ಹಣ ಸಂಪಾದನೆ ಮಾಡ್ಕೋಬಹುದು.
Next proof readers. Proof readers ಅಂದರೆ ಒಂದು ಬುಕ್ ಆಗಲಿ, ಮ್ಯಾಗ್ಝಿನ್ ಆಗಲಿ, ನ್ಯೂಸ್ ಪೇಪರ್ ಆಗಲಿ ಪ್ರಿಂಟ್ ಆಗೋಕ್ಕೂ ಮುಂಚೆ ಅದರಲ್ಲಿ ಏನಾದರೂ ತಪ್ಪಾಯ್ತಾ ಅಂತ ಚೆಕ್ ಮಾಡ್ತಾರೆ. ಅಂದರೆ ಸ್ಪೆಲ್ಲಿಂಗು, ಗ್ರಾಮರ್ ಏನೇ ಆಗಲಿ ಮಿಸ್ಟೇಕ್ ಇದ್ದರೂ ಅದನ್ನು ಚೆಕ್ ಮಾಡಿ ಆಮೇಲೆ ಪ್ರಿಂಟ್ ಮಾಡ್ತಾರೆ. ಇದನ್ನು ಪ್ರೂಫ್ ರೀಡರ್ಸ್ ಅಂತಾರೆ. ನಿಮ್ಗೇನಾದರೂ ಕನ್ನಡ, ಇಂಗ್ಲೀಷ್ ಚೆನ್ನಾಗಿ ಓದೋದು ಬರೆಯೋದು ಬಂದರೆ ಇದನ್ನು ಮಾಡಿಕೊಂಡು ಕೂಡ ನೀವು ಹಣ ಸಂಪಾದನೆ ಮಾಡ್ಬೋದು. ನಾರ್ಮಲ್ಲಾಗಿ ನ್ಯೂಸ್ ಪೇಪರಲ್ಲಿ ಒಂದು ಪೇಜನ್ನು ಚೆಕ್ ಮಾಡೋಕ್ಕೆ ಸ್ವಲ್ಪ ಹಣ ಅಂತ ಈ ರೀತಿ ಕೊಡ್ತಿರ್ತಾರೆ. ನೀವು ಈ ರೀತಿ ಮಾಡ್ಕೋಬಹುದು. ನೆಕ್ಸ್ಟ್ ಬಂದುಬಿಟ್ಟು ವೃದ್ಧ ಸಂರಕ್ಷಣೆ ಅಂತ ಹೇಳ್ಬೋದು. ಈಗ ಮನೆಯಲ್ಲಿ ವಯಸ್ಸಾಗಿರೋರು ಇರ್ತಾರೆ, ಅವ್ರ ಮಕ್ಕಳು ಬೇರೆ ಕಡೆ ಎಲ್ಲ ಸೆಟ್ಲಾಗಿರ್ತಾರೆ, ಮನೆಯಲ್ಲಿ ಒಬ್ಬೊಬ್ಬರೇ ಇರ್ತಾರೆ. ಅಂಥವ್ರನ್ನ ನೋಡ್ಕೊಳ್ಳೋಕ್ಕೋಸ್ಕರ ಇಲ್ಲಿ ಕೇರ್ ಟೇಕರ್ ಆಗಿ ಹೋಗ್ಬೋದು. ಈ ರೀತಿ ನೋಡ್ಕೊಳ್ಳೋದ್ರಿಂದ ನಮಗೆ ಒಳ್ಳೆ ಸ್ಯಾಲ್ರಿ ಅನ್ನೋದು ಅವರು ಕೊಡ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ಮಧ್ಯವರ್ತಿ. ಮಧ್ಯವರ್ತಿ ಅಂದರೆ ಈಗ ಯಾರಾದರೂ ಮನೇನ ಸೈಟ ಸೇಲ್ ಮಾಡಬೇಕು, ಇಲ್ಲಾಂದರೆ ಕೊಂಡ್ಕೋಬೇಕು ಅಂದ್ಕೊಂಡಿದ್ರೆ ಇವ್ರು ಮಧ್ಯವರ್ತಿ ಇಬ್ಬರು ಮಧ್ಯದಲ್ಲಿ ಸೇರಿ ಒಂದು ರೇಟ್ ಅನ್ನೋದು ಫಿಕ್ಸ್ ಮಾಡಿ ಅವ್ರಿಗೆ ಸೇಲ್ ಮಾಡೋ ರೀತಿ ಮಾಡ್ತಾರೆ. ಇದರಿಂದ ಇವ್ರಿಗೆ ಮಧ್ಯದಲ್ಲಿ ಕಮಿಷನ್ ಬರುತ್ತೆ. ಅದು ಎರಡು ಕಡೆಯಿಂದನೂ ಕೂಡ ಕಮಿಷನ್ ಬರುತ್ತೆ. ಈ ರೀತಿ ಮಾಡ್ಕೋಬಹುದು. ನೆಕ್ಸ್ಟ್ ಬಂದು ಡಬ್ಬಿಂಗ್ ಆರ್ಟಿಸ್ಟು. ನಿಮಗೆ ಒಳ್ಳೆ ವಾಯ್ಸ್ ಅನ್ನೋದು ತುಂಬ ಚೆನ್ನಾಗಿದೆ, ಒಳ್ಳೆ ಸ್ಪಷ್ಟವಾಗಿ ನೀವು ಮಾತಾಡ್ತೀರಾ ಅಂದರೆ ಡಬ್ಬಿಂಗ್ ಆರ್ಟಿಸ್ಟಾಗಿ ವರ್ಕ್ ಮಾಡ್ಬೋದು. ಮತ್ತು ಎಡಿಟಿಂಗಲ್ಲಿ ನಿಮಗೆ ಒಳ್ಳೆ ಪ್ರಾವೀಣ್ಯತೆ ಇದೆ ಅಂದರೆ ನೀವು ಎಡಿಟಿಂಗ್ ವರ್ಕ್ ಕೂಡ ಮಾಡ್ಕೋಬಹುದು. ನೀವು ಮನೆಯಲ್ಲೇ ತುಂಬ ಟೇಸ್ಟಾಗಿ ಎಲ್ಲ ಫ್ಲೇವರಲ್ಲಿ ಕೇಕ್ ಮಾಡ್ತೀರಾ ಅಂತಿದ್ದರೆ ಇದ್ರ ಮುಖಾಂತರ ನೀವು ಆನ್ಲೈನಲ್ಲಿ ಇಲ್ಲಾಂದರೆ ಯಾವುದಾದ್ರೂ ಶಾಪುಗಳಲ್ಲಿ ನೀವು ಕೇಕನ್ನು ಮನೆಯಲ್ಲೇ ಮಾಡಿಕೊಂಡು ಸೇಲ್ ಮಾಡ್ಕೋಬಹುದು. ಈ ಥರ ಹೂವಿನ ಹಾರಗಳನ್ನು ಮನೆಯಲ್ಲೇ ತುಂಬ ಈಸಿಯಾಗಿ ಮಾಡ್ಬೋದು. ಇದನ್ನು ಯಾವ ಥರ ಮಾಡೋದು ಅನ್ನೋದಕ್ಕೆ ಯೂಟ್ಯೂಬಲ್ಲಿ ಸಾವಿರಾರು ವಿಡಿಯೋಸ್ ಇದೆ ನೋಡಿ. ತುಂಬಾ ಈಸಿ ಮೆಥಡು. ಇದನ್ನು ಪ್ಲಾಸ್ಟಿಕ್ ಕವರ್ಸು, ಕ್ಯಾರಿ ಬ್ಯಾಗ್ಸ್ ಇರುತ್ತಲ್ಲ, ಅದರಿಂದನೂ ಮಾಡ್ಬೋದು ಮತ್ತು ಬಟ್ಟೆಯಿಂದ ಕೂಡ ಮಾಡ್ಬೋದು. ಇದು ಒಳ್ಳೆ ಬಿಸ್ನೆಸ್ ಅಂತಲೇ ಹೇಳ್ತೀನಿ. ಈ ಹಾರಗಳನ್ನ ತುಂಬ ಜನ ಮನೆಗೆ ಬಳಸ್ತಾನೆ ಇರ್ತಾರೆ. ಇದು ಒಳ್ಳೆ ಬಿಸ್ನೆಸ್ಸು. ಮನೇಲಿ ನೀವು ಆರಾಮಾಗಿ ಎರಡು ಮೂರು ಹಾರ ಒಂದೇ ದಿನ ಮಾಡ್ಬೋದು. ಇಲ್ಲಾಂದರೆ ಸುತ್ತಮುತ್ತ ಇರ್ತಾರಲ್ಲ ಹೆಂಗಸ್ರು, ಅವ್ರಿಗೆ ಕೂಡ ನೀವು ಕಟಿಂಗ್ ಮಾಡಿ ಆ ಪೀಸುಗಳನ್ನು ಕೊಟ್ಟು ಅವ್ರಿಗೆ ರೆಡಿ ಮಾಡೋಕ್ಕೆ ಹೇಳಿ, ಆ ರೆಡಿ ಆದಮೇಲೆ ನೀವು ದೊಡ್ಡ ಶಾಪುಗಳಲ್ಲಿ, ಡಿಮಾರ್ಟ್ ಅಂತ ಈ ಥರ ಶಾಪುಗಳಲ್ಲಿ ನೀವು ಕೊಟ್ಟು ಬಂದರೆ ಒಳ್ಳೆ ಬಿಸ್ನೆಸ್ ಆಗುತ್ತೆ. ನೋಡಿ, ಈ ಮಿಷನ್ಗಳೇ ಆ ಹೂವಿನ ಹಾರಕ್ಕೆ ಬಳಸೋ ಬಟ್ಟೆ ಕಟಿಂಗ್ ಮಾಡೋ ಮಿಷನ್ನು. ಇದು ಎಷ್ಟು ಡಿಸೈನ್ಸಲ್ಲಾದರೂ ಕೂಡ ಕಟ್ ಮಾಡ್ಕೋಬೋದು. ಈ ಥರ ಪೀಸ್ ಕಟ್ ಮಾಡಿ ಕೂಡ ನೀವು ಹೋಲ್ಸೇಲಾಗಿ ಸೇಲ್ ಮಾಡಬಹುದು. ನೆಕ್ಸ್ಟ್ ನೀವು ಬ್ಯೂಟಿ ಪಾರ್ಲರ್ ಬಗ್ಗೆ ಸ್ವಲ್ಪ ಕಲ್ತ್ಕೊಂಡು ಟ್ರೈನಿಂಗ್ ತಗೊಂಡು ಬ್ಯೂಟಿ ಪಾರ್ಲರನ್ನು ಕೂಡ ಓಪನ್ ಮಾಡ್ಕೋಬಹುದು ಇಂಟ್ರೆಸ್ಟ್ ಇರೋ ಅಂಥವ್ರು. ಕೆಲವೊಂದು ಚರ್ಚೆ ಸಮಾರಂಭಗಳಿಗೆ ಈ ಪಬ್ಲಿಕ್ ಸ್ಪೀಕರ್ಸ್ ಉಪನ್ಯಾಸ ಮಾಡ್ತಿರ್ತಾರಲ್ಲ, ಅಂಥವ್ರಿಗೆ ನೀವು ಉಪನ್ಯಾಸವನ್ನು ನೀಟಾಗಿ ಬರ್ಕೊಡ್ಬಹುದು. ಮನೆಯಲ್ಲಿರುವ ಹೆಂಗಸರು ಚೀಟಿ ವ್ಯವಹಾರ ಮಾಡ್ಬೋದು. ತಿಂಗಳಿಗೆ ಇಷ್ಟಂತ ಚೀಟಿ ಹಾಕಿ ಈ ರೀತಿ ಮಾಡೋದ್ರಿಂದ ಕೂಡ ಕಮಿಷನ್ ಅನ್ನೋದು ಸಿಗುತ್ತೆ. ಮನೆಯಲ್ಲಿರೋ ಹೆಂಗಸರು ಮತ್ತು ವರ್ಕ್ ಮಾಡೋರು ಕೂಡ ಇನ್ಸೂರೆನ್ಸ್ ಏಜೆನ್ಸಿ ಆಗಿ ಮಾಡ್ಕೋಬಹುದು. ಈಗ ಎಲ್ ಐ ಸಿ ಇವೆಲ್ಲ ಬರುತ್ತಲ್ಲ, ಆ ರೀತಿ ಏಜೆಂಟ್ ಆಗಿ ಕೂಡ ನೀವು ವರ್ಕ್ ಮಾಡ್ಕೋಬಹುದು. ಇದರಿಂದ ಮನಿ ಅನ್ನೋದು ಬರುತ್ತೆ. ಈಗಂತೂ ಆರ್ಗಾನಿಕ್ ಪ್ರಾಡಕ್ಟ್ಸ್ಗೆ ತುಂಬಾ ಡಿಮ್ಯಾಂಡ್ ಇದೆ ಅಂತಲೇ ಹೇಳ್ಬೋದು. ಯಾರು ನೋಡಿದ್ರು ಆರ್ಗ್ಯಾನಿಕ್ ಪ್ರಾಡಕ್ಟ್ಸೇ ಯೂಸ್ ಮಾಡ್ತಾರೆ. ಅದು ನಾವು ಬಳಸೋ ಸೋಪಿಂದ ತಿನ್ನೋ ಆಯಿಲ್ವರೆಗೂ ಕೂಡ ಆರ್ಗ್ಯಾನಿಕ್ ಬೇಕು ಅಂತಾರೆ. ಆ ಥರ ಆರ್ಗ್ಯಾನಿಕ್ ಪ್ರಾಡಕ್ಟ್ಸನ್ನು ಕೂಡ ನೀವು ಸೇಲ್ ಮಾಡ್ಕೋಬಹುದು. ನೆಕ್ಸ್ಟ್ ನೀವು ಕೊರಿಯರ್ ಸರ್ವಿಸಿಂಗ್ ಸೆಂಟರ್ ಓಪನ್ ಮಾಡಿಕೊಂಡು ಮನಿ ಅನ್ನೋದು ಅರ್ನ್ ಮಾಡ್ಕೋಬಹುದು.
ನೀವು ಮದುವೆ ಟೈಮ್ಗಳಲ್ಲಿ ಮ್ಯಾರೇಜ್ ಬ್ರೋಕರ್ ಆಗಿ ವರ್ಕ್ ಮಾಡೋದ್ರಿಂದ ಕೂಡ ನಿಮಗೆ ಕಮಿಷನ್ ಅನ್ನೋದು ಸಿಗುತ್ತೆ. ಹಾಗೆ ನೀವು ಈವೆಂಟ್ ಆರ್ಗನೈಸರ್ ಆಗಿ ಕೂಡ ವರ್ಕ್ ಮಾಡಬಹುದು. ಒಂದು ಈವೆಂಟನ್ನು ಸ್ಟಾರ್ಟ್ ಮಾಡಿ ಅದರಿಂದನೂ ಕೂಡ ನೀವು ಬಿಸ್ನೆಸ್ ಅನ್ನೋದು ಸ್ಟಾರ್ಟ್ ಮಾಡಿ ಮನಿ ಅನ್ನೋದು ಅರ್ನ್ ಮಾಡ್ಕೋಬಹುದು. ಈಗ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಸ್ ಮಾಡ್ತಿರ್ತಾರಲ್ಲ, ಅಲ್ಲಿ ಕೆಲಸ ಮಾಡೋ ವರ್ಕರ್ಸ್ ಇರ್ತಾರಲ್ಲ, ಅಂಥವ್ರಿಗೆ ನೀವು ಟೀ, ಸ್ನ್ಯಾಕ್ಸು, ಫುಡ್ ಈ ರೀತಿ ಸಪ್ಲೈ ಮಾಡಿಕೊಂಡು ಕೂಡ ನೀವು ಹಣ ಮಾಡ್ಕೋಬಹುದು. ಪೇಪರ್ ಕಪ್ಸು, ಪ್ಲೇಟು, ಗ್ಲಾಸ್ ಈ ರೀತಿ ಎಲ್ಲನೂ ಕೂಡ ಬರುತ್ತಲ್ಲ, ಅದನ್ನು ಮನೆಯಲ್ಲೇ ಇದ್ಕೊಂಡು ಒಂದು ಮಿಷನ್ ತಂದ್ಕೊಂಡು ನೀವು ಗ್ಲಾಸು, ಪ್ಲೇಟ್ ಎಲ್ಲನೂ ಕೂಡ ರೆಡಿ ಮಾಡಬಹುದು. ಇದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಆಗಿ ನೀವು ಆನ್ಲೈನಲ್ಲಿ ಅಂದರೆ ಯೂಟ್ಯೂಬಲ್ಲೇ ಸರ್ಚ್ ಮಾಡಿದ್ರೆ ಅದ್ರ ಮಿಷನ್ ಕಾಸ್ಟು ಎಲ್ಲ ಏನು ಅಂತ ಗೊತ್ತಾಗುತ್ತೆ. ಒಂದು ಸಲ ನೋಡಿ ಟ್ರೈ ಮಾಡಬಹುದು. ಮತ್ತು ಮನೆಯಲ್ಲೇ ಬತ್ತಿಗಳನ್ನು ಮಾಡಿಕೊಂಡು ಅದನ್ನು ಪ್ಯಾಕಿಂಗ್ ಮಾಡಿ ಸೇಲ್ ಮಾಡಬಹುದು. ಮೆಡಿಕಲ್ ಕೊರಿಯರ್ ಸರ್ವಿಸಿಗೆ ಮಾಡ್ಬೋದು. ಅಂದರೆ ಯಾರಾದರೂ ಆನ್ಲೈನಲ್ಲಿ ಮೆಡಿಸಿನ್ ಬುಕ್ ಮಾಡಿದ್ರೆ ತಂದು ಮನೆಗೆ ಆ ಮೆಡಿಸಿನ್ ಅನ್ನೋದು ಕೊಡೋದು, ಈ ರೀತಿ ಮಾಡಬಹುದು. ನೆಕ್ಸ್ಟ್ ಬಂದುಬಿಟ್ಟು ಪ್ಲ್ಯಾಂಟ್ ನರ್ಸರಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ನಾವು ಸೀಸನಲ್ ಪ್ಲ್ಯಾಂಟನ್ನು ಗ್ರೋ ಮಾಡೋದ್ರಿಂದ ಫುಲ್ ವರ್ಷವಿಡೀ ಕೂಡ ನಮ್ಮ ಬಿಸ್ನೆಸ್ ಅನ್ನೋದು ಇರುತ್ತೆ. ಮತ್ತು ಎಕೋ ಫ್ರೆಂಡ್ಲಿ ಗಿಡಗಳನ್ನು ಬೆಳೆಸೋದ್ರಿಂದ ನಮ್ಮ ಬಿಸ್ನೆಸ್ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಪ್ಯಾಕೇಜ್ ಟೂರ್ ಸರ್ವಿಸಿಂಗ್ ಮಾಡ್ಬೋದು. ಅಂದರೆ ನಿಮಗೆ ಒಂದು ಪ್ರದೇಶದ ಬಗ್ಗೆ, ಒಂದು ಪ್ಲೇಸ್ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆಲ್ಲ ಗೊತ್ತು. ಅದಕ್ಕೆ ಹೋಗೋಕ್ಕೆ ಬಸ್ ಆಗಲಿ, ಯಾವ ರೂಟ್ ಆಗಲಿ, ಅಲ್ಲಿ ಸ್ಟೇ ಆಗೋಕ್ಕೆ ಎಲ್ಲ ಪ್ರತಿಯೊಂದು ಕೂಡ ಕಂಪ್ಲೀಟಾಗಿ ನಿಮಗೆ ಅದರ ಬಗ್ಗೆ ಗೊತ್ತು ಅಂದರೆ ನೀವು ಈ ಟೂರ್ ಏಜೆನ್ಸಿ ಕೂಡ ಮಾಡ್ಕೋಬಹುದು. ಈ ಥರ ಮನೆಯಲ್ಲೇ ಮಾಡೋವಂಥ ಸಣ್ಣ ಸಣ್ಣ ಬಿಸ್ನೆಸ್ ಐಡಿಯಾಸ್ ಬಗ್ಗೆ ಹೇಳಿದ್ದೀನಿ. ಇದು ಆಲ್ಮೋಸ್ಟ್ ಎಲ್ಲ ಗೃಹಿಣಿಯರು ಮಾಡೋ ಅಂಥವೇ. ನೀವು ಯಾವುದಾದ್ರೂ ಇದರಲ್ಲಿ ಒಂದು ಬಿಸ್ನೆಸ್ ಯಾವುದಾದ್ರೂ ಸೆಲೆಕ್ಟ್ ಮಾಡಿಕೊಂಡು, ಬಿಸ್ನೆಸ್ ಅನ್ನೋದಕ್ಕಿಂತ ಒಂದು ಐಡಿಯಾ ಅಂತಲೂ ಕೂಡ ಹೇಳ್ಬೋದು. ಚಿಕ್ಕದಾಗಿ ನೀವು ಮನೆಯಲ್ಲೇ ಕುತ್ಕೊಂಡು ಮಾಡ್ಬೋದು. ಮತ್ತು ಯಾವುದೇ ಬಿಸ್ನೆಸ್ ಆಗಲಿ ಏನೇ ಆಗಲಿ ಮಾಡಿದ ತಕ್ಷಣವೇ ಯಾರಿಗೂ ಸಕ್ಸಸ್ ಅನ್ನೋದು ಬರೋದಿಲ್ಲ. ಸ್ವಲ್ಪ ದಿನ ಕಾಯಬೇಕು, ಆಗಲೇ ನಮಗೆ ನಮ್ಮ ತಕ್ಕ ನಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಅನ್ನೋದು ಸಿಗೋದು. ಇವತ್ತೇ ಸ್ಟಾರ್ಟ್ ಮಾಡಿದ್ದೀವಿ, ಇವತ್ತೇ ಲಾಭ ಬಂದಿಲ್ಲ, ನಾಳೆನೇ ಕ್ಲೋಸ್ ಮಾಡೋಣ ಅಂತ ಅಂದ್ಕೋಬಾರ್ದು. ಸ್ವಲ್ಪ ದಿನ ಅದ್ರ ಬಗ್ಗೆ ನಾವು ಟೈಮ್ ಅನ್ನೋದು ಕೊಡಬೇಕು. ಸ್ವಲ್ಪ ದಿನ ಹೋದರೆ ಬಿಸ್ನೆಸ್ ಅನ್ನೋದು ಕ್ಲಿಕ್ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ಬಿಸ್ನೆಸ್ಗಳು ಕ್ಲಿಕ್ ಆಗುತ್ತೆ, ಒಂದೊಂದು ಟೈಮ್ ಆಗೋದಿಲ್ಲ. ಆದರೆ ನಾವೇನೇ ಆಗಲಿ ಟ್ರೈ ಮಾಡಿ ನೋಡಿದ್ರೆ ಅಲ್ವಾ ಗೊತ್ತಾಗೋದು ನಮಗೆ ಸಕ್ಸಸ್ ಆಗಲಿ ಇಲ್ಲಾಂದರೆ ಏನೇ ಆಗಲಿ. ಹಾಗಾಗಿ ನಾನು ಈ ಸಜೆಷನ್ಸನ್ನು ಕೊಟ್ಟಿದ್ದೀನಿ. ಇನ್ನೂ ತುಂಬ ಬಿಸ್ನೆಸ್ ಐಡಿಯಾಸ್ ಎಲ್ಲ ಕೂಡ ಇದೆ. ನೆಕ್ಸ್ಟ್ ಯಾವುದಾದ್ರೂ ಬೇರೆ ವಿಡಿಯೋಗಳಲ್ಲೂ ಕೂಡ ನಾನು ಶೇರ್ ಮಾಡ್ತೀನಿ. ಯಾಕಂದರೆ ಎಲ್ಲ ಮಹಿಳೆಯರಿಗೂ ಕೂಡ ಹಣ ಸಂಪಾದನೆ ಮಾಡ್ಕೋಬೇಕು, ಮನೇಲಿ ಅವ್ರ ಖರ್ಚಿಗೆ ಅವ್ರು ದುಡ್ಕೋಬೇಕಂತ ಆಸೆ ಪ್ರತಿಯೊಬ್ಬರಿಗೂ ಇರುತ್ತೆ. ಒಂದೇ ಮನೆ ಕಟ್ಕೋಬೇಕು, ಒಂದು ಕಾರ್ ತಗೋಬೇಕು, ಇಲ್ಲ ಏನೋ ಒಂದು ಒಡವೆ ತಗೋಬೇಕು, ಇಲ್ಲ ಏನೋ ಒಂದು ಆಸೆ ಇದ್ದೇ ಇರುತ್ತೆ. ಅದನ್ನು ನಾವು ಈಡೇರಿಸ್ಕೋಬೇಕು ಅಂದರೆ ಒಬ್ಬರ ಹತ್ರ ಕಾಯ್ಕೊಂಡು ಅವ್ರು ಕೊಡಿಸ್ಬೇಕು, ಅವ್ರು ಕೊಡ್ತಾರೆ ಅಂತ ಕಾಯ್ಕೊಂಡು ಕೂತ್ಕೊಳ್ಳೋ ಬದಲು ನಾವೇ ಒಂದು ಬಿಸ್ನೆಸ್ ಅನ್ನೋದು ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದ್ರೆ ಇವತ್ತಲ್ದಿದ್ರೂ ನಾಳೆ ಒಂದಿನ ಸಕ್ಸಸ್ ಅನ್ನೋದು ಖಂಡಿತ ಬಂದೇ ಬರುತ್ತೆ. ಇದಕ್ಕೆ ನಮ್ಮ ಶ್ರಮ ಅಂತೂ ತುಂಬಾ ಇಂಪಾರ್ಟೆಂಟು, ಮತ್ತು ಸಹನೆ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಒಂದು ಸಲ ನೀವು ಕೂಡ ಟ್ರೈ ಮಾಡಿ. ಇಷ್ಟದ್ರಲ್ಲಿ ಆಲ್ಮೋಸ್ಟ್ ನಾನು ಒನ್ ಟ್ವೆಂಟಿ ಮೇಲೆ ಹೇಳಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಯಾವುದಾದ್ರೂ ಒಂದಾದರೂ ಕೂಡ ನಿಮಗೆ ಸೆಟ್ ಆಗಬಹುದು. ಒಂದು ಸಲ ಥಿಂಕ್ ಮಾಡಿ ನೋಡಿ. ಈಗ ನಾನೆಲ್ಲ ವಿಡಿಯೋದಲ್ಲಿ ಶೇರ್ ಮಾಡಿದ್ನಲ್ಲ, ನಾನು ಸ್ಟಾರ್ಟಿಂಗಲ್ಲೇ ತೋರಿಸ್ದನಲ್ಲ ಕಂಟೈನರ್ಸ್ ಎಲ್ಲನೂ ಕೂಡ ನಾನು ಈ ಮಿಲ್ಟನ್ ಅವರ ಟ್ರಿಯೋ ಬರುತ್ತಲ್ಲ ಅದರಲ್ಲಿ ತಗೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ, ಅದ್ರ ಬಗ್ಗೆ ನಾವು ಹೇಳಂಗಿಲ್ಲಲ್ಲ ಅಂದ್ಕೊಳ್ಳಿ ಮಿಲ್ಟನ್ ಗ್ಲಾಸ್ ಕಂಟೈನರ್ಸ್ ಬಗ್ಗೆ. ಬಟ್ ನಾನೆಲ್ಲ ಪ್ಲಾಸ್ಟಿಕ್ ಎಲ್ಲ ಅವಾಯ್ಡ್ ಮಾಡೋಣ ಅಂತ ಆಲ್ಮೋಸ್ಟ್ ಪ್ಲಾಸ್ಟಿಕ್ ಎಲ್ಲ ತೆಗೆದುಬಿಟ್ಟಿದ್ದೀನಿ. ಈ ವಿಡಿಯೋದ ಶೇರ್ ಮಾಡೋ ಅಷ್ಟರಲ್ಲೇ ಅಷ್ಟು ತಗೊಂಡಿದ್ದನ್ನ ಮತ್ತೆ ಬೇರೆ ಕಂಟೈನರ್ಸನ್ನು ಕೂಡ ನಾನು ತಗೊಂಡಿದ್ದೀನಿ. ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಈ ತೋರಿಸೋದ್ರಿಂದ ಅಟ್ಲೀಸ್ಟ್ ಯಾರಿಗೋ ಒಬ್ರಿಗಾದ್ರೂ ಯೂಸ್ ಆಗ್ಬೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ ಯಾವ ರೀತಿ ಇಟ್ಕೊಂಡಿದ್ದೀನಿ ಅಂತ. ಬಟ್ ನಾನು ಈ ವಿಡಿಯೋ ತೋರಿಸೋ ಅಷ್ಟೊತ್ತಿಗೆ ಇಷ್ಟು ಮಾತ್ರ ಇತ್ತು. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇನ್ನೂ ತುಂಬ ಕಂಟೈನರ್ಸನ್ನೇ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ಪ್ಲಾಸ್ಟಿಕ್ ತೆಗ್ದು ಹಾಕೋಣ ಅಂತಲೇ ಅಂದ್ಕೊಂಡಿದ್ದೀನಿ. ಅಲ್ಲೊಂದು ಇಲ್ಲೊಂದು ಪ್ಲಾಸ್ಟಿಕ್ ಕಾಣಿಸ್ತಾ ಇದೆ. ಇನ್ನೂ ಸ್ವಲ್ಪ ದಿನ ಹೋಗ್ತಾ ಹೋಗ್ತಾ ಅವನ್ನು ಕೂಡ ಫುಲ್ ತೆಗ್ದು ಹಾಕ್ಬಿಡ್ತೀನಿ. ನಿಮಗೆ ಯಾವುದಾದ್ರೂ ವಿಡಿಯೋಸ್ ಬೇಕಾಗಿದ್ದಲ್ಲಿ ಕಿಚನ್ ಟಿಪ್ಸ್ ಆಗ್ಬೋದು, ಮೋಟಿವೇಶನ್ಸ್ ವಿಡಿಯೋ ಆಗ್ಬೋದು, ಇಲ್ಲಾಂದರೆ ಮನಿ ಸೇವಿಂಗ್ ಟಿಪ್ಸು, ಈ ಥರ ಮನೆಯಲ್ಲೇ ಯಾವ ರೀತಿ ಮನಿ ಸಂಪಾದನೆ ಮಾಡ್ಕೋಬೇಕು, ಈ ಥರ ಯಾವುದಾದ್ರೂ ವಿಡಿಯೋ ನಿಮ್ಗೆ ಬೇಕಂತ ಅನಿಸಿದಲ್ಲಿ ಪ್ಲೀಸ್ ನನ್ನ ಕಮೆಂಟಲ್ಲಿ ಹೇಳಿದರೆ ಆ ಥರ ವಿಡಿಯೋಸ್ ಮಾಡೋಕ್ಕೂ ಕೂಡ ನಾನು ಟ್ರೈ ಮಾಡ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. Thanks for watching.